ಸೊ ಬೆಳಗ್ಗೆ ಬೆಳಗ್ಗೆನೆ ಇವತ್ತು ರೊಮ್ಯಾಂಟಿಕ್ ಆಗಿ ಮಳೆ ಬರ್ತಾ ಇದೆ. ಸೊ ಎಲ್ಲ ಹುಡುಗ ಹುಡುಗಿರು ಮಸ್ತಾಗಿ ಖುಷಿಯಾಗಿರ್ತಾರೆ. ಸೊ ಅದೇ ಟೈಮಲ್ಲಿ ನಮ್ಮ ಇಮ್ರಾಣ ಬಂದ್ರೆ ಅವ್ರ ಜೊತೆ ಹೋಗ್ಬಿಟ್ಟು ನಾನು ಟೀ ಕುಡಿಯೋಣ ಅಂತ ಸೊ ಬಂದೆ. ಅಲ್ಲಿಂದ ಟೀ ಕುಡ್ಕೊಂಡು ನನಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದು ನನ್ನ ಕೌಂಟರ್ ಹತ್ರ. ಅವರು ಡ್ಯೂಟಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟರು. ನಾನು ಹೋಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ.
ಅದಾದ
ಆದ್ಮೇಲೆ ನಾನು ಮಧ್ಯಾಹ್ನ ಸೀದಾ ಬಂದಿದ್ದು ನಮಾಜಿಗೆ. ಸೊ ನಮಾಜಿ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೋಗಿ ಡ್ಯೂಟಿ ಮಾಡ್ಕೊಂಡು ಮತ್ತೆ ಕೂತಿದ್ದೆ. ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಹೊರಡ್ಬೇಕಾದ್ರೆ ನಮ್ಮ ಸ್ವಾಮಿಯವರು ಬಂದಿದ್ರು. ಅವ್ರ ಜೊತೆ ಹೋಗ್ಬಿಟ್ಟು ಮತ್ತೆ ನಮ್ಮ ಇಮ್ರಾನನ್ನ ಮೀಟ್ ಮಾಡಿದೆ. ಆದ್ಮೇಲೆ ನಾವು ಬಂದಿದ್ದು ಶೆಟ್ಟೆಹಳ್ಳಿ ಗೇಟ್ ಹತ್ರ. ಅಲ್ಲಿ ಹೋಗ್ಬಿಟ್ಟು ಮಸ್ತಾಗಿ ಟೀ ಕುಡ್ಕೊಂಡು ನಾನು ನಮ್ಮ ಇಮ್ರಾಣ ಮತ್ತೆ ಸ್ವಾಮಿ ಅವ್ರ ಜೊತೆ ಟೀ ಕುಡ್ಕೊಂಡು ಮಸ್ತಾಗಿ ಅಲ್ಲಿಂದ ಸೀದಾ ಬಂದಿದ್ದು ಮನೆ ಕಡೆಗೆ. ಸೊ ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹತ್ರ ಬಂದ್ರೆ ಇಲ್ಲಿ ನೋಡಿದ್ರೆ ಮಳೆ ಇರ್ಲಿಲ್ಲ. ಅದಾದ್ಮೇಲೆ ನಾನು ನಮ್ಮ ಇಮ್ರಾಣ ಮತ್ತೆ ಅಸ್ಗರಣ್ಣ ನಾವೆಲ್ಲ ಸೇರ್ಕೊಂಡ್ ಬಂದಿದ್ದು ಅಲ್ಲಿಂದ ಸೀದಾ ಎಸ್ ಎಸ್ ಐ ಟಿಗೆ. ಎಸ್ ಎಸ್ I T ಹತ್ರ ಬಂದ್ಬಿಟ್ಟು ನಾವು ಚಾಟ್ಸ್ ಅಂಗಡಿಯಲ್ಲಿ ಆರ್ಡರ್ ಮಾಡಿದ್ದು ಮಸಾಲ್ ಪುರಿನ.
ಎಸ್
ಸೊ ಮಸ್ತಾಗಿ ಮಾಡ್ಕೊಟ್ಟಿದ್ರು. ಅದನ್ನೆಲ್ಲ ತಿನ್ಕೊಂಡು ಅಲ್ಲಿಂದ ಬೇರೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಿದ್ವಿ. ಚಾಟ್ಸ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪಾನಿಪುರಿ ಅಂಗಡಿಲಿ ಏನೇ ತಿಂದ್ರು ಈ ನೀರನ್ನ ಕುಡಿಯೋದು ಯಾರು ಮರೆಯಲ್ಲ. ಸೊ ಕುಡ್ಕೊಂಡು ಅದಾದ್ಮೇಲೆ ನಾವು ಅಲ್ಲಿಂದ ಸೀದಾ ನಮ್ಮ ಅಣ್ಣ ಎಲ್ಲಾದ್ರೂ ಹೊರಗಡೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಸೊ ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ನಾವು ಗಂಗಸಂದ್ರದ ಕೆರೆಗೆ. ಮಸ್ತಾಗಿ ಕೆರೆ ಎಲ್ಲ ನೋಡ್ಕೊಂಡು ನಿಂತಿದ್ವಿ. ಅದಾದ್ಮೇಲೆ ಅಲ್ಲಿ ನಮ್ಮ ಅಸ್ಗರಣ್ಣ ಅವರು ನಿಂತಿದ್ದ ಜಾಗದಿಂದಾನೆ ಝೂಮ್ ಹಾಕ್ಬಿಟ್ಟು ಒಂದು ಮೀನನ್ನ ನೋಡ್ಬಿಟ್ರು. ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ನಾವು ಪಕೋಡ ಅಂಗಡಿಗೆ. ಪಕೋಡ ಅಂಗಡಿಗೆ ಬಂದಾಯ್ತು. ಬಂದ ತಕ್ಷಣ ಪಕೋಡ ಆರ್ಡರ್ ಮಾಡ್ಕೊಂಡು ಮಸ್ತಾಗಿ ತಿನ್ಕೊಂಡು ಎಂಜಾಯ್ ಮಾಡ್ತಾ ಕೂತ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆಗೆ ಹೊರಡೋಣ ಅನ್ನೋ ಟೈಮಲ್ಲಿ ಮಸ್ತಾಗಿ ಮಳೆ ಬಂದ್ಬಿಟ್ಟು ಒಂದ್ ಅರ್ಧ ಗಂಟೆ ಅಲ್ಲೇ ನಿಂತ್ಕೊಂಡು ನಾವು ಮತ್ತೆ ಪಾರ್ಸಲ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆಗೆ ಹೊರಟು ಬಂದ್ವಿ.
ಕೊಂಡು.